Hi, hello, Namaskara. Welcome back to my channel. ಯಾರಾದರೂ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರೂ ನಿಮ್ಗೆ ನೋಟಿಫಿಕೇಷನ್ ಬರುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. Thank you so much. Last video ತುಂಬ ಜನ ಸಪೋರ್ಟ್ ಮಾಡ್ತಾಯಿದ್ದೀರಾ. ಸೊ ನಿಮ್ಮ ಸಪೋರ್ಟ್ ಹೀಗೆ ಇರಲಿ ಅಂತ ಬಯಸ್ತಾ ಇದ್ದೀನಿ. ಸೊ ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ನಾನು ಬಂದು ಮಾರ್ನಿಂಗ್ ದೋಸೆ ಮಾಡ್ತಾಯಿದ್ದೀನಿ. ಇವಾಗ ಮಾವಿನಕಾಯಿ ಸೀಸನ್ ಅಲ್ವಾ, ಸೊ ಅದಕ್ಕೆ ಮ್ಯಾಂಗೋ ಪ್ಯೂರಿಯಲ್ಲಿ ದೋಸೆ ತಿನ್ನೋಣ ಅಂತೇಳಿ ಈ ಥರ ಟ್ರೈ ಮಾಡೋಣ ಅಂತ ಟ್ರೈ ಮಾಡ್ತಾಯಿದ್ದೀವಿ. ಮೊನ್ನೆ ಚಪಾತಿಯಲ್ಲಿ ತಿಂದ್ವಿ, ತುಂಬ ಚೆನ್ನಾಗಿತ್ತು. ಅದಕ್ಕೆ ದೋಸೆಯಲ್ಲಿ ಒಂದ್ಸಲ ಟ್ರೈ ಮಾಡೋಣ ಅಂತೇಳ್ಬಿಟ್ಟು ಈ ರೀತಿ ಮಾಡ್ಕೊತಾ ಇದ್ದೀನಿ ದೋಸೆಯಲ್ಲಿ. ತುಂಬ ಚೆನ್ನಾಗಿತ್ತು ಟೇಸ್ಟು. ಇನ್ನು ನಮ್ಮದೆಲ್ಲ ಟಿಫನ್ ಆದಮೇಲೆ ಇನ್ನು ಜಿಶು ಅವ್ರ ಸ್ಕೂಲ್ ಹತ್ರ, ಅದು ಈ ವೀಕ್ ಲಾಸ್ಟ್ ವೀಕ್ ಅಷ್ಟೇ ಅವ್ನ ಸ್ಕೂಲ್ ಇರೋದು. ಅದಕ್ಕೆ ಈ ಲಾಸ್ಟ್ ವೀಕೆಲ್ಲ ಫುಲ್ಲು ಏನೋ ಒಂದು ಡೇ ಡೈಲಿ ಒಂದೊಂದು ಪ್ರೋಗ್ರಾಮ್ ಇಟ್ಕೊಂಡಿದ್ದಾರೆ. ಅದಕ್ಕೆ ನಾವು ಇವತ್ತು ಒಂದು ಪ್ರೋಗ್ರಾಮ್ ಇತ್ತು, ಅದಕ್ಕೆ ಹೋಗೋಣ ಅಂತೇಳಿ ಮಾರ್ನಿಂಗ್ ಟಿಫನ್ ಮುಗಿಸ್ಕೊಂಡು ಹೋಗ್ತಾ ಇದ್ದೀವಿ. ಟೈಮಿಂಗ್ಸ್ ಕೊಟ್ಟಿದ್ದಾರೆ, ಮಾರ್ನಿಂಗ್ ಆಗಲಿ ಈವ್ನಿಂಗ್ ಆಗಲಿ ಅಂತೇಳ್ಬಿಟ್ಟು. ಈವ್ನಿಂಗ್ ಆಗಲ್ಲ ಅಂತೇಳ್ಬಿಟ್ಟು ನಾವು ಮಾರ್ನಿಂಗೇ ಹೋಗ್ತಾ ಇದ್ದೀವಿ. ಪಾಪುನೂ ಎದ್ದೊಳಿದ್ಲ, ಅವಳಿಗೂ ಊಟ ಮಾಡಿಸ್ಕೊಂಡು ಒಂದೇ ಸಲ ಹೋಗ್ತಾ ಇದ್ದೀವಿ. ಇನ್ನು ಸ್ಕೂಲ್ ಬಂದು 4-5 ಡೇಸ್ ಅಷ್ಟೇ ಇರೋದು. ಆಮೇಲೆ ಹಾಲಿಡೇಸು ಫುಲ್ ಆಪೋಸಿಟ್ ಇಂಡಿಯಾಗೆ. ಇಲ್ಲಿ ಇಂಡಿಯಾದಲ್ಲಿ ಇವಾಗ ಸ್ಕೂಲ್ ಸ್ಟಾರ್ಟ್ ಆಗ್ತಾ ಇತ್ತಲ್ವ, ಇಲ್ಲಿ ಇವಾಗ ಸಮ್ಮರ್ ಹಾಲಿಡೇಸು ಇನ್ 2 ಮಂತ್ಸ್ ಇವಾಗ ಹಾಲಿಡೇಸ್ ಕೊಡ್ತಾರೆ ಇಲ್ಲಿ. ಆಲ್ರೆಡಿ ಇಂಡಿಯಾದಲ್ಲೆಲ್ಲ ಎಲ್ಲ ಹಾಲಿಡೇಸ್ ಎಲ್ಲ ಮುಗೀತು, ಮಕ್ಕಳೆಲ್ಲ ಸ್ಟಾರ್ಟ್ ಆಗಿದ್ರೆ ಅವಾಗ ಸ್ಕೂಲ್ಗೆ ಹೋಗ್ತಾ ಇದ್ದಾರೆ. ಬಟ್ ಇಲ್ಲ, ಆ ಥರ ಎಲ್ಲ ಇವಾಗ ಸಮ್ಮರ್ ಅಲ್ವಾ, ಇವಾಗ ಹಾಲಿಡೇಸ್ ಕೊಡ್ತಾಯಿದ್ದಾರೆ, 2 ಮಂತ್ಸ್ ಕೊಡ್ತಾರೆ. ಅದಕ್ಕೆ ಈ ವೀಕೆಲ್ಲನೂ ಏನೋ ಒಂದು ಪ್ರೋಗ್ರಾಮ್ ಇಟ್ಕೊಂಡಿದ್ದಾರೆ. ಇಂಡಿಯಾದಲ್ಲಿ ಥರ ಇಲ್ಲಿ ಮಕ್ಕಳಿಗೆ, ಇಲ್ಲಿ ಈ ಏಜ್ ಮಕ್ಕಳಿಗೆ ಎಕ್ಸಾಮ್ ಆಗಲಿ ರಿಸಲ್ಟ್ ಆಗಲಿ ಆ ಥರದ್ದು ಏನೂ ಇರಲ್ಲ. ಸುಮ್ಮನೆ ಈ ಥರ ಲಾಸ್ಟ್ ವೀಕಲ್ಲಿ ಏನೋ ಒಂದು ಪ್ರೋಗ್ರಾಮ್ ಇಟ್ಕೊಂಡು ಡೈಲಿ ಒಂದೊಂದು ಇಟ್ಕೊಂಡು ಲಾಸ್ಟ್ ವೀಕೆಲ್ಲ ಬರೀ ಆಟ ಆಡೋದೇ ಇರುತ್ತೆ, ಏನಿರಲ್ಲ ಮಕ್ಕಳಿಗೆಲ್ಲನೂ. ಇನ್ನು ನಾವು ಅಲ್ಲಿ 1 ಅವರ್ ಆಯಿತು. ಸೊ ನಮಗೂ ಟೈಮ್ ಪಾಸ್ ಆಗುತ್ತೆ ಪಾಪು ಜೊತೆ ಅಂತ ಹೇಳ್ಬಿಟ್ಟು ನಾವು ಬಂದಿದ್ವಿ. ಹಸ್ಬೆಂಡ್ ಬಂದಿಲ್ಲ, ಅವ್ರು ನಮ್ಗೆ ಡ್ರಾಪ್ ಮಾಡೋದ್ರು. ಇನ್ನು ಇಲ್ಲಿಂದ ನಡ್ಕೊಂಡು ಹೋಗೋಣ ಅಂದ್ಕೊಂಡು ನಾವು ಔಟ್ಸೈಡ್ ಬಂದ್ವಿ. ಬಟ್ ಔಟ್ಸೈಡ್ ಬಂದಿದ್ಮೇಲೆ ತುಂಬ ಬಿಸಿಲಿತ್ತು. ಅದಕ್ಕೆ ಹಸ್ಬೆಂಡ್ ಕಾಲ್ ಮಾಡಿದ್ರೆ ಅವರೇ ಬಂದು ಪಿಕ್ ಮಾಡಿದ್ರು. ಇನ್ನು ಬರ್ತಾ ಬರ್ತಾ ನಮ್ಮ ಮನೆ ಹತ್ರನೂ ಒಂದು ರೆಸ್ಟೋರೆಂಟ್ ಓಪನ್ ಆಗಿತ್ತು ಇವತ್ತು ಫಸ್ಟಾಗಿ. ಅದಕ್ಕೆ ನೋಡೋಣ ಯಾವ ರೀತಿ ಇರುತ್ತೆ, ಟ್ರೈ ಮಾಡೋಣ ಅಂತೇಳಿ ಬಿರಿಯಾನಿ ತೊಗೊಂಡು ಬಂದರು ಹಸ್ಬೆಂಡು. ಬಿರಿಯಾನಿ ಹಾಗೆ ಶೋರ್ಮಾ ಎಲ್ಲ ತೊಗೊಂಡು ಬಂದರು. ಬಟ್ ನಾನು ಆ ಶೋರ್ಮಾ ತಿಂದಾಗೆ ನನಗೆ ಅನ್ನಿಸ್ತು ಏನು ಟೇಸ್ಟ್ ಈ ರೀತಿ ಇದೆ ಅಂತ ಹೇಳ್ಬಿಟ್ಟು. ಇನ್ನು ಬಿರಿಯಾನಿ ತಿನ್ನೋಣ ಒಂದು ಸ್ಪೂನ್ ಅಷ್ಟೇ ಇಟ್ಕೊಂಡಿದ್ದು, ಯಾರೂ ತಿಂದಿಲ್ಲ ಮನೆಯಲ್ಲಿ.
ನನ್ನ ಲೈಫಲ್ಲೇ ಇದೇ Worst biryani ಅಂದರೆ ನಾನು ಯಾವತ್ತೂ ತಿಂದಿಲ್ಲ. ನನ್ನ ಲೈಫಲ್ಲೇ ಯಾವತ್ತೂ ಈ ರೀತಿಯಾದ ಬಿರಿಯಾನಿ ತಿಂದಿಲ್ಲ. ಏನಿಲ್ಲ, ಈ ಬಿರಿಯಾನಿಯಲ್ಲಿ ಕಲರ್ ಇದೆ, ಆಯಿಲ್ ಇದೆ ಅಷ್ಟೇ ಬಿಟ್ಟು ಇನ್ನು ಬೇರೆ ಏನಿಲ್ಲ. ಆ್ಯಕ್ಚುಲಿ ಇದು ದುಬೈ ಆ ಸೈಡ್ ಇರೋರ್ದು ರೆಸ್ಟೋರೆಂಟು, ಅದಕ್ಕೆ ಅವರು ಚೆನ್ನಾಗಿ ಮಾಡ್ತಾರಲ್ಲ ಮುಸ್ಲಿಮ್ಸು ಬಿರಿಯಾನಿ ಅಂತೇಳಿ ತರಿಸಿದ್ದು. ಬಟ್ ಏನೂ ಚೆನ್ನಾಗಿರಲಿಲ್ಲ. ಒಂದು ಸ್ಪೂನ್ ತಿಂದಿದ್ದಷ್ಟು, ಯಾರೂ ತಿಂದು ಎಲ್ಲ ಬಿಸಾಕ್ಬಿಟ್ಟೆ. ತುಂಬ ಬಾಧೆ ಆಯ್ತು, ಅಷ್ಟು ದುಡ್ಡು ಕೊಟ್ಟು ಎಲ್ಲ ಬಿಸಾಕ್ಬಿಟ್ರಲ್ಲ ಅಂತೇಳ್ಬಿಟ್ಟು. ಬಟ್ ಕುನಾಫ ಚೆನ್ನಾಗಿತ್ತು, ಕುನಾಫ ಒಂದು ತಿಂದ್ವು ಅಷ್ಟೇ, ಏನು ಬೇರೆ ಎಲ್ಲ ತಿಂದು ಬಿಸಾಕಿದ್ದು. ಏನು ಆಲ್ಮೋಸ್ಟ್ ಒಂದು $30 ವೇಸ್ಟೇ ಆಯಿತು ದುಡ್ಡು. ಇನ್ನು ಸರಿ ಅಂತೇಳ್ಬಿಟ್ಟು ಸ್ವಲ್ಪ ವೈಟ್ ರೈಸ್ ಇಟ್ಬಿಟ್ಟು ಜಿಶು ಬಂದಮೇಲೆ ಎಲ್ಲರೂ ಸ್ವಲ್ಪ ಮೊಸರನ್ನ ತಿಂದ್ಬಿಟ್ಟು ಇನ್ನು ಅಲ್ಲಿ ಔಟ್ ಸೈಡ್ ಹೋಗ್ತಾಯಿದ್ದೀವಿ. ಇನ್ಮೇಲೆ ಸಮ್ಮರ್ ಹಾಲಿಡೇಸ್ ಸ್ಟಾರ್ಟ್ ಅಲ್ವಾ, ಸೊ ಅದಕ್ಕೆ ಜಿಶುಗೆ ಸ್ವಲ್ಪ ಶಾರ್ಟ್ಸ್ ಆದರೂ ತಗೊಳೋಣ ಅಂತೇಳ್ಬಿಟ್ಟು ಹೋಗ್ತಾಯಿದ್ವಿ. ಮನೇಲಿ ಜಾಸ್ತಿ ಇಲ್ಲ ಶಾರ್ಟ್ಸು, ಅವನು ಜಾಸ್ತಿ ಹಾಕಲ್ಲ. ಯಾವಾಗ ಮೊನ್ನೆ ಇಂಡಿಯಾಗೆ ಬಂದಾಗಿಂದನೇ ಅವ್ನು ಶಾರ್ಟ್ಸ್ ಎಲ್ಲ ಹಾಕೋದು ಅಭ್ಯಾಸ ಮಾಡ್ಕೊಂಡಿದ್ದೆ. ಅದಕ್ಕೆ ಮುಂಚೆ ನಾವು ತರ್ತಾಯಿದ್ವಿ, ಬಟ್ ಅವ್ನು ಹಾಕ್ತಾ ಇರಲಿಲ್ಲ. ಯಾಕಂದರೆ ಅವ್ನ ತೊಡೆ ಮೇಲೆ ದೊಡ್ಡದಾಗಿ ಮಚ್ಚೆ ಇದೆ, ಅದು ಕಾಣಿಸುತ್ತೆ ಅಂತ ಅವ್ನು ಹಾಕ್ತಾ ಇರಲಿಲ್ಲ. ಬಟ್ ಮೊನ್ನೆ ಇಂಡಿಯಾಗೆ ಬಂದಾಗ ಅಲ್ಲಿ ತುಂಬ ಬಿಸಿಲಿತ್ತಲ್ಲ, ಅವಾಗ ಹಾಕಿ ಅವ್ನಿಗೆ ಅಭ್ಯಾಸ ಆಗಿಬಿಟ್ಟಿದೆ. ಅದಕ್ಕೆ ಇವಾಗ ಹಾಕ್ತೀನಿ ಅಂತ ಹೇಳ್ತಾ ಇದ್ದೇನೆ. ಅದಕ್ಕೆ ತಗೊಳೋಣ ಅಂತ ಬಂದರೆ ಒಬ್ಬರು ಫ್ರೆಂಡಿಗೆ ಕೇಳಿದೆ, ಅವರು ಅರ್ಬನ್ ಕಿಡ್ಸಲ್ಲಿ ಚೆನ್ನಾಗಿರುತ್ತೆ, ಅಲ್ಲಿ ಸಿಗುತ್ತೆ ಅಂದರೆ. ಇಲ್ಲಿ ಶಾರ್ಟ್ಸ್ ಸಿಗೋದು ತುಂಬ ಕಷ್ಟ, ಅದಕ್ಕೆ ಇಲ್ಲಿಗೆ ಬಂದ್ವಿ ನೋಡೋಣ ಅಂತ ಹೇಳ್ಬಿಟ್ಟು. ಬಟ್ ಪರವಾಗಿಲ್ಲ, ರೀಸನೇಬಲ್ ಪ್ರೈಸ್ಗೆ ಚೆನ್ನಾಗಿರೋ ಶಾರ್ಟ್ಸೇ ಸಿಕ್ತು. ನಾನೊಂದು 5-6 ಜೊತೆ ತಗೊಂಡೆ. ಅದ್ರ ಜೊತೆಗೆ ಟೀ ಶರ್ಟ್ಸು ತುಂಬ ಚೆನ್ನಾಗಿತ್ತು. ಬಟ್ಟು ಪಾಪುಗೂ ತಗೋಬೇಕಾಗಿತ್ತು, ಆದರೆ ಇವಳು ಏಜು ಮಕ್ಕಳಿಗಿಲ್ಲ ಇದರಲ್ಲಿ. ಬೇರೆ ಕಾರ್ಟರ್ಸು ಇಲ್ಲ ಚಿಲ್ಡ್ರನ್ ಪ್ಲೇಸ್ ಅಲ್ಲಿ ಹೋದರೆ ಮಾತ್ರ ಸಿಗುತ್ತೆ ಇವಳು ಏಜ್ ಮಕ್ಕಳಿಗೆ, ಇನ್ನು ಬೇರೆ ಶಾಪಲ್ಲಿ ಏನು ಸಿಗಲ್ಲ. ಅದಕ್ಕೆ ಇನ್ನು ಬರೀ ಜಿಶುಗೆ ಮಾತ್ರ ತಗೊಳೋಣ ಅಂತ ಹೇಳ್ಬಿಟ್ಟು ಇನ್ನು ನಾನು ಬಟ್ಟೆ ನೋಡ್ತಾಯಿದ್ರೆ ಇವಳು ಪಾಪು ನೋಡಿ ಇಲ್ಲಿ ಮಿರರ್ ಹತ್ರ ಆಟ ಆಡ್ತಾ ಇದ್ದಾಳೆ. ಸೊ ನಾನು ಆ ಸೈಡ್ ಇಟ್ಕೊಂಡು ಏನೋ ಬಟ್ಟೆ ಎಲ್ಲ ಚೆಕ್ ಮಾಡ್ತಾಯಿದ್ದೆ, ಇಲ್ಲಾಂದರೆ ನನಗೆ ಬಿಡಲ್ಲ ಅಂತ ಹೇಳ್ಬಿಟ್ಟು ನಾನು ಬಿಟ್ಬಿಟ್ಟು ಇಬ್ಬರು ಆಟ ಆಡ್ಕೊಳ್ಳಿ ಅಂತೇಳಿ ಇಬ್ಬರು ಒಂದೊಂದು ಬೊಂಬೆ ಇಟ್ಕೊಂಡು ಕುತ್ಕೊಬಿಟ್ಟಿದ್ದಾರೆ ನನಗೆ ಬೇಕು ಅಂತ ಹೇಳ್ಬಿಟ್ಟು. ಎಷ್ಟು ಹೇಳಿದ್ರು ಕೇಳ್ತಾ ಇಲ್ಲ. ಇವಳು ನೋಡು ಅಲ್ಲಿ ಶಾಪಲ್ಲಿರೋವೆಲ್ಲ ಕಿತ್ತು ಬಿಸಾಕ್ಬಿಡ್ತಾ ಇದ್ದಾಳೆ. ನಂಗೆ ತುಂಬ ಭಯ ಆಯ್ತು, ಏನಪ್ಪ ಇವಳು ಇದೇ ರೀತಿ ಆಡ್ತಾ ಇದ್ದಾಳೆ ಅಂತ ಹೇಳ್ಬಿಟ್ಟು ಫುಲ್ ಎಲ್ಲ ಕಿತ್ತಾಕ್ಬಿಟ್ಲು, ಅಲ್ಲಿರೋವೆಲ್ಲ ಕಿತ್ತಾಕ್ಬಿಟ್ಟು ಇದು ತಗೊಂಡು ಕುತ್ಕೊಂಡಿದ್ದಾಳೆ. ಅವರಪ್ಪ ಬಿಲ್ಲ ಹಾಕ್ಕೊಡ್ತೀನಿ ಕೊಡು ಅಂತೇಳಿ ಆ ಮಾತು ಈ ಮಾತು ಹೇಳ್ಬಿಟ್ಟು ಸೈಡ್ಗೆ ಇಟ್ಬಿಟ್ಟು ತಗೊಂಡಿಲ್ಲ. ಯಾಕಂದರೆ ಮನೇಲಿ ತುಂಬ ಇದ್ದಾವೆ. ಅದು ಅಲ್ಲದೆ ಅವಳು ಆಟ ಆಡಲ್ಲ ಟಾಯ್ಸಲ್ಲಿ, ಏನಿದ್ರು ಪಾತ್ರೆ ಗ್ಲಾಸು ಪ್ಲೇಟು ಆ ಥರ ಇದ್ದರೆ ಸಾಕು, ಟಾಯ್ಸಲ್ಲಿ ಟಾಯ್ಸ್ ಟಚ್ಚೇ ಮಾಡಲ್ಲ. ಇನ್ನು ಹಾಗೆ ಪಕ್ಕದಲ್ಲೇ ಚಿಲ್ಡ್ರನ್ ಪ್ಲೇಸ್ ಇತ್ತು, ಕಾರ್ಟರ್ಸ್ ಇತ್ತು, ಹೋಗಿ ಚೆಕ್ ಮಾಡೋಣ ಅಂತ ಹೋಗಿ ಚೆಕ್ ಮಾಡಿದೆ. ಬಟ್ ಅಲ್ಲೇನು ನಂಗೆ ಇಷ್ಟ ಆಗಿಲ್ಲ ಪಾಪುಗೆ ಬಟ್ಟೆ. ಸರಿ ಅವಳಿಗೆ ಎಲ್ಲಾದರೂ ಬೇರೆದ್ರಲ್ಲಿ ಬೇರೆ ಹತ್ರ ಹೋಗಿ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ಜಿಶುಗೆ ಮಾತ್ರ ತಗೊಂಡು ಇನ್ನು ಇಲ್ಲಿ ಹೋಗ್ತಾ ಇದ್ದೀವಿ. ಹಾಗೆ ಮನೆಗೆ ಸ್ವಲ್ಪ ವೆಜಿಟೇಬಲ್ಸ್ ಎಲ್ಲ ಬೇಕಿತ್ತು, ಫ್ರೆಶ್ಗೆ ಹೋಗಿ ಅಲ್ಲಿ ವೆಜಿಟೇಬಲ್ಸ್ ಎಲ್ಲ ತೊಗೊಂಡ್ವಿ. ಬಟ್ ಅದೇನು ವೀಡಿಯೋ ಮಾಡಿಲ್ಲ, ತುಂಬ ವೀಡಿಯೋಸಲ್ಲಿ ತೋರಿಸಿದ್ದೀನಿ ನಾನು ಫ್ರೆಶ್ಗೆ ಹೋಗಿರೋದು ಎಲ್ಲನೂ, ಅದಕ್ಕೆ ನಾನೇನು ವೀಡಿಯೋ ಮಾಡಿಲ್ಲ. ಇನ್ನು ಬಿಸಿಲು ಕಾಣಿಸ್ತಾ ಇಲ್ಲ, ಬಟ್ ತುಂಬ ಸೆಕೆ ಅನ್ನಿಸ್ತಾ ಇತ್ತು, ಅದಕ್ಕೆ ಬಾಯಾರಿಕೆ ಅನ್ನಿಸ್ತಾ ಇತ್ತು. ಪಕ್ಕದಲ್ಲೇ ಸ್ಟಾರ್ ಬಾಕ್ಸ್ ಇತ್ತು. ನನ್ನ ಹಸ್ಬೆಂಡ್ ಏನಾದರೂ ತೊಗೊಂಡು ಕುಡೀರಿ ಅಂತ ಹೇಳಿದ್ರು. ನಾನು ಆರ್ಡ್ರ್ ಮಾಡೋಷ್ಟೊತ್ತಿಗೆ ಅಲ್ಲಿ ಹೋಗಿ ಕಾಫಿ ಪುಡಿ ಎಲ್ಲ ಚೆಲ್ಬಿಟ್ಟಿದ್ದಾಳೆ ಅಲ್ಲಿರೋ ಪ್ಯಾಕೆಟ್ ಎಲ್ಲನೂ. ಇನ್ನು ಆಮೇಲೆ ಆ್ಯಕ್ಚುಲಿ ನಮ್ಮ ಹಸ್ಬೆಂಡ್ ಹೇಳಿದ್ರು ಟೂ ಟೂ ತಗೋ ಜ್ಯೂಸು ಮಕ್ಕಳು ಕುಡಿತಾರೆ ಅಂತೇಳಿ. ನಾನು ಏನು ಕುಡಿಯಲ್ಲ ಹೇಳೋರು, ಅಷ್ಟೊಂದು ಸ್ವಲ್ಪ ಕುಡಿತಾರೆ ಅಂದ ಒಂದು ತಗೊಂಡ್ರೆ, ಬಟ್ ನೋಡಿ ಇಲ್ಲಿ ನನಗೆ ಕೊಡ್ತಾನೆ ಇಲ್ಲ, ಅವಳೇ ಕುಡಿಬೇಕಂತ ಎಷ್ಟು ಫುಲ್ ಗಲಾಟೆ ಮಾಡ್ತಾಯಿದ್ದಾಳೆ. ಅವ್ರ ಅನ್ನ ಸ್ವಲ್ಪ ಟೇಸ್ಟ್ ಮಾಡಿಕೊಡ್ತೀನಿ ಅಂದ್ರೆ ಸಹ ಬಿಡಲಿಲ್ಲ ಅವಳು. ನಾನು ನಾರ್ಮಲಾಗಿ ಯಾವಾಗೂ ಸ್ಟಾರ್ ಬಕ್ಸಲ್ಲಿ ಡ್ರ್ಯಾಗನ್ ಲೆಮನೇಡ್ ಅಲ್ವಾ ತೊಗೊಳೋದು, ಈ ಸಲ ಬೇರೆ ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು pineapple and passion fruit lemonade ತಗೊಂಡು, ಬಟ್ ಏನು ಚೆನ್ನಾಗಿಲ್ಲ, ಕಹಿ ಕಹಿ ಅನ್ನಿಸ್ತು ನನಗೇನು ಅಷ್ಟು ಟೇಸ್ಟ್ ಅನಿಸಿಲ್ಲ. ಬಟ್ ಜಿಶು ಏನೋ ಚೆನ್ನಾಗಿದೆ ಅಮ್ಮ ಅಂತ, ಅವನು ಹುಳಿ ಹುಳಿ ಇದ್ದರೆ ಸಾಕು ಆರಾಮಾಗಿ ಕುಡಿತಾನೆ. ನೋಡಿ ಇಲ್ಲಿ ತಗೊಂಡು ನಾನು ಸ್ವಲ್ಪ ಟೇಸ್ಟ್ ಆದರೂ ಮಾಡ್ತೀನಿ ಕೊಡು ಅಂದಿದ್ದಕ್ಕೆ ಕೀಳ್ತಾ ಇದ್ದಾಳೆ, ಕೊಡಲೇ ಇಲ್ಲ. ಇನ್ನು ಅವ್ರ ಅನ್ನ ಸ್ವಲ್ಪ ಕುಡಿದ್ಬಿಟ್ಟು ಅವಳಿಗೆ ಕೊಟ್ಬಿಟ್ಲು, ಏನಾದರೂ ಮಾಡ್ಕೊ ಅಂತ ಹೇಳ್ಬಿಟ್ಟು. ಮನೆಗೆ ಹೋಗೋಷ್ಟೊತ್ತು ಫುಲ್ ಅದೆಲ್ಲ ಕುಡಿದ್ಬಿಟ್ಟಿದ್ದಾಳೆ. ತುಂಬ ಇಷ್ಟ ಆಯಿತು ಅನ್ಸುತ್ತೆ. ಇವಳು ಅಷ್ಟೇ ಸ್ವಲ್ಪ ಹುಳಿ ಹುಳಿ ಚೆನ್ನಾಗಿ ಕುಡಿತಾಳೆ.
ಹಾಯ್, ಇವಾಗ ಮತ್ತೆ ಜಿಶು ಅವ್ರ ಸ್ಕೂಲ್ ಹತ್ರ ಹೋಗ್ತಾ ಇದ್ದೀವಿ ಇವತ್ತು. ಸೊ ಈ ವೀಕ್ ಫುಲ್ಲು ಅವ್ನಿಗೇನೋ ಒಂದು ಇದ್ದೇ ಇರುತ್ತೆ. ಸೊ ಈ ವೀಕ್ ಮಾತ್ರನೇ ಲಾಸ್ಟ್ ಅವ್ನ ಸ್ಕೂಲ್ ಇರೋದು. ಅದಕ್ಕೆ ಈ ವೀಕ್ ಫುಲ್ಲು ದಿನ ಒಂದೊಂದು ಆ್ಯಕ್ಟಿವಿಟೀಸ್ ಇಟ್ಟಿದ್ದಾರೆ ಅವ್ರ ಸ್ಕೂಲಲ್ಲಿ. ಇವತ್ತು ಫನ್ ಡೇ ಅಂತ ಇಟ್ಟಿದ್ದಾರೆ. ಅದಕ್ಕೆ ನಾವು ಜಿಶು ಅವ್ರ ಸ್ಕೂಲ್ ಹತ್ರ ಹೋಗ್ತಾ ಇದ್ದೀವಿ. ಯಾವ ರೀತಿ ಇರುತ್ತೆ ಏನು ಅಂತೆಲ್ಲ ನಾನು ವಿಡಿಯೋದಲ್ಲಿ ತೋರಿಸ್ತೀನಿ. ಅಷ್ಟು ವಿಡಿಯೋ ಮಾಡ್ಕೊಳಕ್ಕಾಗಲ್ಲ, ಯಾಕಂದರೆ ಬೇರೆ ಮಕ್ಕಳೆಲ್ಲ ಇರ್ತಾರಲ್ಲ, ಸೊ ಅವ್ರ ಪ್ರೈವಸಿ ಎಲ್ಲ ಅದೇ ಸೋಷಿಯಲ್ ಮೀಡ್ಯಾದಲ್ಲಿ ಬೇರೆ ಮಕ್ಕಳನ್ನೆಲ್ಲ ತೋರಿಸೋದು ಬೇಡ ಅಂತ ಹೇಳ್ಬಿಟ್ಟು ನಾನು ನಮ್ಮ ಮಕ್ಕಳು ಮಾತ್ರ ಎಷ್ಟಾಗುತ್ತೋ ಅಷ್ಟು ಕ್ಯಾಚ್ ಮಾಡ್ಕೊತೀನಿ, ಅಷ್ಟು ಜಾಸ್ತಿ ತೋರಿಸಲ್ಲ. ನಾನು ನಾಳೆ ಒಂದಿದೆ, ಬಟ್ ನಾನು ನಾಳೆ ಏನು ಹೋಗ್ತಾ ಇಲ್ಲ. ನಾಳೆ ವಾಟರ್ ಡೇ, ವಾಟರ್ ಗೇಮ್ಸ್ ಎಲ್ಲ ಇರುತ್ತಂತೆ. ಅದಕ್ಕೆ ಜಿಶು ಮಾತ್ರ ಅವನೇ ಸ್ಕೂಲಲ್ಲಿ ಅವನೇ ಆಡ್ಕೊಂಡು ಬರಲಿ, ನಾವೇನು ಬೇಡ ಅಂದ್ಕೊತಾ ಇದ್ದೀವಿ. ಯಾಕಂದರೆ ಹಸ್ಬೆಂಡಿಗೆ ನಾಳೆ ಸ್ವಲ್ಪ ಕೆಲಸ ಇದೆ ಅಂತೆ, ಅದಕ್ಕೆ ನಾಳೆ ಹೋಗೋಕ್ಕಾಗಲ್ಲ ಅಂತೇಳಿ ಇವತ್ತು ಹೋಗ್ತಾ ಇದ್ದೀನಿ. ಒಂದು ಟೂ ಡೇಸ್ ಹೋಗಿದ್ದೆ ಅಷ್ಟೇ. ಮೊನ್ನೆ ಒಂದ್ಸಲ ಹೋಗಿದ್ದೆ, ಇವತ್ತೊಂದ್ಸಲಿ ಹೋಗ್ತಾಯಿದ್ದೆ. ನಿನ್ನೆ ಒಂದ್ಸಲ ಹೋಗಿದ್ದೆ, ಇವತ್ತೊಂದ್ಸಲ ಹೋಗ್ತಾಯಿದ್ದೀನಿ. ನಾಳೆ ಹೋಗಲ್ಲ. ಆಮೇಲೆ ನಾಳೆ ವಾಟರ್ ಡೇ ಆದರೆ ನಾಳಿದ್ದು ಲಾಸ್ಟ್ ಡೇ ಸ್ಕೂಲು ಆಗೋಗುತ್ತೆ. ಮತ್ತು 2 ಮಂತ್ಸ್ ಮನೆಯಲ್ಲೇ ಇರ್ತಾನೆ ಅವನು ನೋಡಿ. ಸೊ ಇವಾಗ ಎಲ್ಲರೂ ರೆಡಿಯಾಗಿ ಕೆಳಗಡೆ ಹೋಗಿದ್ದಾರೆ ಆಲ್ರೆಡಿ, ನಾನು ವೆಯ್ಟ್ ಮಾಡ್ತಾ ಇದ್ದಾರೆ. ಸೊ ಹೋಗೋಣ ಬನ್ನಿ.
ಇದು ಫನ್ ಡೇ ಅಂತ ಈವ್ನಿಂಗ್ ಇಟ್ಟಿದ್ದಾರೆ 5 o'clock. ಯಾಕಂದರೆ ತುಂಬ ಬಿಸಿಲಿರುತ್ತಲ್ವ, ಅದಕ್ಕೆ ಮಕ್ಕಳೆಲ್ಲ ಬಿಸಿಲಲ್ಲಿ ಓಡಾಡೋಕ್ಕಾಗಲ್ಲ ಅಂತೇಳಿ ಈವ್ನಿಂಗ್ ಆದರೆ ಚೆನ್ನಾಗಿರುತ್ತೆ ಅಂತ ಈವ್ನಿಂಗ್ ಇಟ್ಕೊಂಡಿದ್ದಾರೆ 5 o'clock ಆ ಟೈಮ್ಗೆ. ನಾನು ಬಿಸಿಲಿರೋದಕ್ಕೆ 5:30 ಆ ಟೈಮ್ ಹೋಗೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಲೇಟಾಗಿ ಹೋದ್ವಿ. ಅದು ಅಲ್ಲದೆ ಜಿಶು ಫ್ರೆಂಡ್ ಒಬ್ಬನ ಪಿಕಪ್ ಮಾಡ್ಕೊಂಡು ಹೋದ್ವಿ. ಅವ್ರ ಪೇರೆಂಟ್ಸ್ ಬರಲ್ಲ ಅಂತ ಹೇಳಿದ್ರು. ಅಲ್ಲಿಗೆ ಹೋದ್ಮೇಲೆ ಅವ್ರ ಅಮ್ಮನೂ ಬಂದರು. ಇನ್ನು ಅವ್ರನ್ನೆಲ್ಲ ಪಿಕಪ್ ಮಾಡಿಕೊಂಡು ಇಲ್ಲಿಗೆ ಹೋದ್ವಿ. ನಾವು ಹೋಗೋಷ್ಟೊತ್ತಿಗೆ 5:30 5:45 ಆಗಿತ್ತು. ಬಟ್ ತುಂಬ ಅಂದರೆ ತುಂಬ ಬಿಸಿಲಿತ್ತು, ಇರೋಕ್ಕಾಗಿಲ್ಲ ಅಷ್ಟು ಬಿಸಿಲಿತ್ತು. ಇನ್ನು ಇಲ್ಲಿ ಮಕ್ಕಳು ಬಂದು ಎಲ್ಲರಿಗೂ ಒಂದೊಂದು ಗೇಮ್ ಇಟ್ಟಿದ್ರು. ಆ ಗೇಮಲ್ಲಿ ಒಂದು ಗೇಮ್ ಆಡಿಬಿಟ್ಟು ಟಿಕೆಟ್ಸ್ ಕೊಡ್ತಾರೆ. ಆ ಟಿಕೆಟ್ಸಲ್ಲಿ ಅವ್ರ ನೇಮು ಅವ್ರ ಟೀಚರ್ ನೇಮ್ ಬರೆದುಬಿಟ್ಟು ಅಲ್ಲಿ ಆಫೀಸ್ ರೂಮಲ್ಲಿ ಇಟ್ಟು ಬಂದರೆ ನೆಕ್ಸ್ಟ್ ಡೇ ಅವ್ರು ಲಾಟ್ರಿ ಥರ ಪಿಕ್ ಮಾಡ್ತಾರೆ. ಸೊ ಯಾರ ಹೆಸರು ಬಂದರೆ ಅವ್ರಿಗೆ ಗಿಫ್ಟ್ ಕೊಡ್ತೀವಿ ಅಂತ ಹೇಳಿದರು. ಅದಕ್ಕೆ ಒಂದು 7 ಗೇಮ್ಸ್ ಏನೋ ಇಟ್ಟಿದ್ರು. ಸೊ ಎಲ್ಲ ಗೇಮ್ಸು ಮಕ್ಕಳು ಆಡ್ತಾಯಿದ್ರು. ನಾವು ತುಂಬ ಹೊತ್ತಿರಲಿಲ್ಲ, ಎಷ್ಟೊಂದು 4 ಗೇಮ್ಸ್ ಇರೋವರೆಗೂ ಇದ್ದೆ ನಾನು ಪಾಪು ಅಷ್ಟೇ. ಅವರಿಬ್ಬರು ಇದ್ದರು, ಜಿಶು ಫ್ರೆಂಡು ಅವರು ಅಮ್ಮ ಬಂದಿದ್ದರು, ಫ್ರೆಂಡ್ ಅವ್ರ ಅಮ್ಮ ಅವರಿದ್ದರು. ನಂಗೆ ಪಾಪುಗೆ ಸ್ವಲ್ಪ ನಿದ್ದೆ ಆ ಥರ ಬರುತ್ತೆ ಅಂತೇಳ್ಬಿಟ್ಟು ನಮ್ಮ ಮನೆಗೆ ಹೋಗೋಣ ಅಂತೇಳಿ ಇಲ್ಲಿ ಮಾತಾಡ್ಕೊತಾ ಇದ್ದೀವಿ. ಬಟ್ ಅವಳು ತುಂಬ ಆ್ಯಕ್ಟಿವಾಗಿ ಆಟ ಆಡ್ತಾಯಿದ್ಲು. ಸ್ವಲ್ಪ ಹೊತ್ತಿರೋಣ ಹೇಳು ಅಂತೇಳ್ಬಿಟ್ಟು ನೋಡಿದ್ವಿ. ಈ ಗೇಮು ತುಂಬ ಫನ್ನಿ ಅನ್ನಿಸ್ತು. ಬಟ್ ಇವ್ರಿಗೆ ಗೊತ್ತಿಲ್ಲ ಯಾವ ರೀತಿ ಹೋಗೋದು ಅಂತೇಳಿ ಪಕ್ಕದಲ್ಲಿದ್ದಾರೆ ನೋಡು, ಅವ್ರು ಆಲ್ರೆಡಿ ಟೂ ಟೈಮ್ಸ್ ಏನೋ ಹೋಗಿದ್ರಂತೆ, ಅವ್ರಿಗೆ ಅರ್ಥ ಆಗಿಬಿಟ್ಟಿದೆ ಯಾವ ರೀತಿ ಹೋಗ್ಬೇಕು ಅಂತೇಳಿ. ಬಟ್ ಜಿಶುಗೆ ಅವ್ರ ಟೀಚರ್ ಕೇಳಿದ್ರು, ನಿನ್ಗೆ ಓಕೆನಾ, ನಿನ್ನ ಕೈ ಸರಿ ಇಲ್ಲ ಅಲ್ವಾ ಅಂತೇಳ್ಬಿಟ್ಟು. ಬಟ್ ಟೀಚರ್ ಓಕೆ ನಾನು ಮಾಡ್ತೀನಿ ಅಂತ ಹೇಳ್ದ ಅವನು. ಅದಕ್ಕೆ ಟೀಚರ್ ಸರಿ ಮಾಡು ಅಂತೇಳಿ ಅವನಿಗೂ ಬಿಟ್ಟರು. ಎಲ್ಲ ಗೇಮ್ಸು ಆಟ ಆಡ್ದೆ ಜಿಶುನು ಕೇಳ್ತಾ ಇದ್ದಾರೆ. ಬಟ್ ಎಲ್ಲಿಗೋದ್ರು ಅವ್ರ ಟೀಚರ್ಸ್ ಕೇಳ್ತಾ ಇದ್ದಾರೆ, ನಿನಗೇನು ಕೈ ಏನು ಪ್ರಾಬ್ಲಮ್ ಇಲ್ಲ ಅಲ್ವಾ ಅಂತ ಹೇಳ್ಬಿಟ್ಟು. ಈ ಏಜ್ ಅವ್ರಿಗೆ ಮಾತ್ರ ಆಟ ಆಡಿಸ್ತಾ ಇದ್ರು, ದೊಡ್ಡವ್ರಿಗೆಲ್ಲ ಆಫ್ಟರ್ನೂನ್ ಆ ಟೈಮಲ್ಲೇ ಬಿಟ್ಟಿದ್ರು. ಅವರು ದೊಡ್ಡವರೆಲ್ಲ ಸ್ವಲ್ಪ ಪರವಾಗಿಲ್ಲ, ಬಿಸಿಲಾದರೂ ಆರಾಮಾಗಿರ್ತಾರೆ ಅಂತ ಹೇಳ್ಬಿಟ್ಟು ಅವ್ರು ದೊಡ್ಡವ್ರಿಗೆಲ್ಲ ಮಾರ್ನಿಂಗ್ ಟು ಆಫ್ಟರ್ನೂನ್ ಆ ಥರ ಆಟ ಆಡಿಸಿದ್ರು. ಚಿಕ್ಕ ಮಕ್ಳಿಗೆ ಮಾತ್ರ ಈ ಈವ್ನಿಂಗ್ ಇಟ್ಕೊಂಡಿದ್ದಾರೆ. ಮಕ್ಕಳೆಲ್ಲ ಪೇರೆಂಟ್ಸ್ ಸಹ ಆಟ ಆಡ್ತಾರೆ. ಈ ಗೇಮ್ ಒಂದು ತುಂಬ ಚೆನ್ನಾಗಿತ್ತು. ಅಂದರೆ ಯಾರು ಫಸ್ಟ್ ಹೋಗ್ತಾರೆ ಅಂತ ಹೇಳ್ಬಿಟ್ಟು ಇಬ್ಬಿಬ್ರಿಗೆ ಬಿಡ್ತಾಯಿದ್ರು. ಇದರಲ್ಲಿ ಪಾಪು ಹೋಗ್ಬೇಕು ಅಂತ ತುಂಬ ಕೇಳ್ತಾ ಇದ್ದಾಳೆ, ಬಟ್ ಬಿಡಲ್ಲ ಆ ಥರ. ಟಿಕೆಟ್ ಇದ್ದರೆ ಮಾತ್ರ ಕೊಡ್ತಾ ಇದ್ದಾರೆ. ಫಸ್ಟೇ ಸ್ಕೂಲಲ್ಲೇ ಕೊಡ್ತಾರೆ ಟಿಕೆಟು ಮಕ್ಕಳಿಗೆ. ಅವರು ಈವ್ನಿಂಗ್ ತೊಗೊಂಡು ಬಂದು ಇಲ್ಲಿ ಟಿಕೆಟ್ ತೋರಿಸಿದ್ರೆ ಮಾತ್ರ ಅವ್ರು ಬಿಡ್ತಾ ಇದ್ದಾರೆ ಅಷ್ಟೇ, ಬೇರೆಯವ್ರಿಗೆ ಬಿಡ್ತಾ ಇಲ್ಲ. ಬೇರೆ ಗೇಮ್ಸ್ ಎಲ್ಲ ಬೇರೆಯವರು ಆಡ್ತಾ ಇದ್ದಾರೆ, ಇದು ಮಾತ್ರ ಮಕ್ಕಳಿಗೆ ಟಿಕೆಟ್ ಇರೋರ್ಗೆ ಮಾತ್ರ ಬಿಡ್ತಾ ಇದ್ದಾರೆ ಅಷ್ಟೇ. ಇನ್ನು ಜಿಶು ಫ್ರೆಂಡ್ ಇಬ್ಬರು ಒಂದೇ ಸಲ ಹೋದರು. ಜಿಶು ಬೇಗ ಬಂದುಬಿಟ್ಟ. ಇನ್ನು ನಾವು ಮೊದಲೇ ಬುಕ್ ಮಾಡಿದ್ವಿ. ಅಲ್ಲಿ ಸ್ನ್ಯಾಕ್ಸ್ ಏನಾದರೂ ತಗೋಬೇಕಾದ್ರೆ ನಾವು ಮೊದಲೇ ಬುಕ್ ಮಾಡಬೇಕು, ಅಮೌಂಟೆಲ್ಲ ಕಟ್ಬಿಟ್ಟು. ಅದಕ್ಕೆ ಇವ್ರಿಗೆ ಹಾಟ್ ಡಾಗ್ ಬೇಕು ಅಂತ ಹೇಳಿದ್ದಕ್ಕೆ ಇನ್ನು ಅಲ್ಲಿ ಹಾಟ್ ಡಾಗ್ ಕೊಡಿಸ್ತಾ ಇದ್ದಾರೆ. ಇನ್ನು ಅವ್ರಿಗೆ ಕೊಡಿಸ್ಬಿಟ್ಟು ನಾವು ಮನೆಗೆ ಹೋಗ್ತಾ ಇದ್ವಿ. ಯಾಕಂದರೆ ತುಂಬ ಬಿಸಿಲಾಗಿತ್ತು, ಪಾಪು ಫುಲ್ ನಿದ್ದೆ ಬಂದುಬಿಟ್ಟಿತ್ತು. ಅದಕ್ಕೆ ಅವಳಿಗೆ ಹೋಗಿ ಸ್ವಲ್ಪ ಹೊತ್ತು ಮಲಗಿಸ್ತೀನಿ ಅಂತ ಹೇಳ್ಬಿಟ್ಟು ನಾವು ಮನೆಗೆ ವಾಪಸ್ ಬರ್ತಾ ಇದ್ದೀವಿ.
ಸೊ ನಾನು ಬಂದುಬಿಟ್ಟೆ ಮನೆಗೆ. ಯಾಕಂದರೆ ಪಾಪು ಬೆಳಿಗ್ಗೆ ಲೈಕ್ ಅವಳು ಬೆಳಿಗ್ಗೆ ಬೇಗ ಎದ್ದೊಳ್ಬಿಟ್ಟು ಮತ್ತೆ ಮಲಗಿಬಿಟ್ಲು ಟಿಫನ್ ಮಾಡಿಬಿಟ್ಟು. ಆಮೇಲೆ ಬೇಗ 12 o'clock ಆ ಟೈಮ್ಗೆ ಎದ್ದೊಳಿದ್ಲು. ಇವಾಗ ನಿದ್ದೆ ಬಂದುಬಿಟ್ಟಿತ್ತು ಫುಲ್ಲು ಫುಲ್ಲು ಹೆಂಗಂದರೆ ಹಿಡಿಯೋಕ್ಕಾಗ್ತಾಯಿಲ್ಲ, ಆ ಥರ ಫುಲ್ ಆ್ಯಕ್ಟಿವ್ ಆಗಿಬಿಟ್ಟಿದ್ದಾಳೆ. ಆ್ಯಕ್ಟಿವ್ ಅಂದರೆ ನಮ್ಗೆ ಹಿಡಿಯೋಕ್ಕಾಗ್ತಾಯಿಲ್ಲ, ಎಲ್ಲಂದ್ರಲ್ಲೇ ಓಡೋಗ್ತಾಳೆ. ನಿದ್ದೆಗೆ ಅವಳಿಗೆ ಫುಲ್ ಎಲ್ಲೂ ಇರೋಕ್ಕಾಗ್ತಾಯಿಲ್ಲ, ಎಲ್ಲಿಗೆ ಬೇಕೋ ಅಲ್ಲಿಗೆ ಹೋಗ್ತಾಳೆ, ಒಂದು ಹತ್ರನೇ ಇರಲ್ಲ. ನಾವು ಅವ್ರ ಅಪ್ಪನ ಹತ್ರನೂ ಹೋಗ್ಬೇಕು ಅಂತಾಳೆ, ನನ್ನ ಹತ್ರನೂ ಬರಬೇಕು ಅಂತಾಳೆ. ಸೊ ಅದಕ್ಕೆ ನಮ್ಗೆ ಗೊತ್ತಾಯ್ತು ಅವಳು ಫುಲ್ ನಿದ್ದೆ ಬಂದಿದೆ ಅಂತೇಳಿ. ಅದಕ್ಕೆ ಹಸ್ಬೆಂಡ್ ಬಂದು ನಮಗೆ ಇವಾಗ ಮನೆಯಲ್ಲಿ ಬಿಟ್ಟೋದ್ರು. ಇನ್ನು ಅವರು ತುಂಬ ಹೊತ್ತಾಗುತ್ತೆ, ಇನ್ನು 1 ಅವರ್ ಮೇಲೆ ಆಗುತ್ತೆ. ಅದಕ್ಕೆ ಇನ್ನು ಪಾಪು ತುಂಬ ನಿದ್ದೆ ಬಂದಿದೆ, ಮತ್ತು ಫುಲ್ ಕ್ರ್ಯಾಂಕಿ ಆಗೋಗ್ತಾಳೆ ಅಂತ ಹೇಳ್ಬಿಟ್ಟು ನಾವು ಬಂದುಬಿಟ್ಟು ಇವಾಗ ಬಂದು ಪಾಪು ಮಲಗಿಸ್ಬಿಟ್ಟೆ.
ನೈಟಿಗೆ ಸ್ವಲ್ಪ ಏನಾದರೂ ಮಾಡ್ಕೊತೀನಿ. ಪಾತ್ರೆ ಇದ್ದಾವೆ, ಅವೆಲ್ಲ ಡಿಶ್ ವಾಷರ್ಗೆ ಹಾಕ್ಬಿಡ್ತೀನಿ. ಅಷ್ಟೊತ್ತಿಗೆ ಏನಾದರೂ ಪಾಪು ಇನ್ನೂ ಎದ್ದೊಳಿಲ್ಲ ಅಂದರೆ, ಅವಳು ಬೇಗ ಎದ್ದೊಳ್ತಾಳೆ, ಒಂದು ಹಾಫ್ ಆನ್ ಅವರ್ ಮಲಗ್ತಾಳೇನೋ ಅಷ್ಟೇ. ಅಕಸ್ಮಾತ್ ಎದ್ದೊಳಿಲ್ಲ ಅಂದರೆ ನೈಟಿಗೆ ಡಿನ್ನರ್ಗೆ ಏನಾದರೂ ರೆಡಿ ಮಾಡ್ಕೊತೀನಿ. ಸೊ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇನ್ನು ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರೂ ನಿಮ್ಗೆ ನೋಟಿಫಿಕೇಷನ್ ಬರುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಸೊ ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಬಾಯ್, thank you.